ಐದು ಟೀಮು ಇನ್ನ ಮೈಸೂರಲ್ಲಿ ಏನೋ ಒಂದು ಇಪ್ಪತ್ತು ಮೊಹಲಿಲ್ಲ ಕೆಲವರು ಎಫೆಂಡ್ ಹೋದ್ರು ಒಂದೇ ಹೋಗದೇನು ಈ ಹಳೆ ನಿಮ್ಗೆ ಹಳೆ ಮೊಲೀಸ್ ರೀತಿಯ ಯಾವ್ದು ನಮ್ಗೆ ಈ ಹಾಲಿ ಸರೌಂಡಿಂಗ್ ಆಯ್ತಲ್ಲ ಹಂಗ್ ಇನ್ನರ್ ಮೊಲ ಸರೌಂಡ್ ಇನ್ನರ್ ಮೊಹಲ್ ಆಚೆಗೆ ನಮ್ಗೆ ರಿಪೇಜ್ ಆಗ್ಬಿಡಿ ಅಲ್ಲೆಲ್ಲ ಈ ಮುಸ್ಲಿಮ್ ಸಮುದಾಯದ ಅವ್ರ ಇದಾರೆ ಅವ್ರಿಗೆ ನಾವು ಈ ಕಾರ್ಯಕ್ರಮಕ್ಕೆ ಲೀಡರ್ ಕರಿಬಹುದು ಬಿಟ್ರೆ ಜನಗಳು ಹಾಗಾಗಿ ನಾವು ಈ ಎನ್ಆರ್ ಮಾಲ್ ಇದು ಈ ಕಡೆಗೆ ನಾವು ಬರ್ಬೇಕಾಯ್ತು ನಜರ್ ಮಾಡು ಎದರ್ ಮೌಲ ಇಟ್ಟಿಗೆ ಕೊಡು ಈ ತರ ಅದೇನೋ ಒಂದು ಇದಕ್ಕೆ ಒಂದು ಒಂದು ಹಬ್ನ ಕವರ್ ಮಾಡ್ಕೊಬಹುದು ಒಂದು ಐದು ಟೀಮ್ ನ ಇಲ್ಲ ಟೀಮ್ ಸೆಟ್ ಅಪ್ ಮಾಡಿ ಇಲ್ಲ ಮಹಿಳೆ ವೀಕೆಂಡ್ ಇರ್ತೀನಿ ಈಗ ಮೂರು ಜನ ಲೇಡೀಸ್ ನಮ್ದು ಜನ ಅಂತ ನಿಮ್ ಜೊತೆ ಮೂರು ಜನ ಜೆಂಟ್ಸ್ ಬೇಕು ಅಂತಂದ್ರೆ ಯಾರು ಐದ್ ಟೀಮ್ ಮಾಡಿದ್ರೆ ನಾವು ಇನ್ನೂ ಟೈಮ್ ಐತೆ ಶುಕ್ರವಾರ ಗಂಟೆ ಟೈಮ್ ಐತೆ ಅಂತ ಕಾಯಿಲ್ಲ ನಾವು ಅಟ್ಲೀಸ್ಟ್ ನಾವು ಗುರುವಾರ ದಿನ ನಾವು ಗುರುವಾರ ಶುಕ್ರವಾರ ಎರಡು ದಿನ ಮಾಡಬೇಕು ಶನಿವಾರ ಮಾಡೋಣ ಸ್ಟಾಪ್ ಮಾಡೋಣ ಮತ್ತೆ ಸೋಮವಾರ ಮಂಗಳವಾರ ಇನ್ವಿಟೇಷನ್ ರೀಚ್ ಕೊಡೋಣ ಬುಧವಾರ ಗಂಟೆ ಕೊಡೋಣ ಆಮೇಲೆ ಇನ್ವಿಟೇಷನ್ ಕೂಡ ಕತೆ ಇದೆ ನೀವು ಗುರುವಾರ ಶುಕ್ರವಾರ ಶನಿವಾರ ಭಾನುವಾರ ರೆಸ್ಟ್ ನಿಮ್ ನಿಮ್ ಕೆಲಸಗಳು ಅದು ಇವೆಲ್ಲ ಮಾಡ್ಕೊಳ್ಳಿ ಸೋಮವಾರ ಮಂಗಳವಾರ ಬುಧವಾರ ಸಂಪೂರ್ಣ ಮೂರು ದಿನ ನಾವು ಅದನ್ನ ಇನ್ವಿಟೇಷನ್ ರೀಚ್ ಮಾಡೋದ್ ಕೆಲಸ ಮಾಡ್ಬೋದು ಐದು ಟೀಮು ಒಂದ್ ಟೀಮ್ ಒಂದ್ ಕಾರ್ಡ್ ಐದೈದು ಜನ ಕೂತ್ಕೊಳ್ಳೋರು ಅಂತ ಅಂತಾರೆ ಒಂದ್ ನಿಮಿಷ ಕೊಡಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಐನೂರ ಹದಿನಾರನೇ ವರ್ಷ ಕಾರ್ಯಕ್ರಮವನ್ನ ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ಏನು ಸರ್ಕಾರಿ ಕಾರ್ಯಕ್ರಮದೊಂದಿಗೆ ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ಒಕ್ಕಲಿಗ ಸಮುದಾಯದ ವಿವಿಧ ಸಂಘ ಸಂಸ್ಥೆಗಳನ್ನು ಒಳಗೊಂಡಂತೆ ದಿನಾಂಕ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಬೆಳಗ್ಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಪೂಜೆಯನ್ನು ಸಲ್ಲಿಸಿ ಪೂಜ್ಯ ಸ್ವಾಮೀಜಿಗಳಾದಂತಹ ಶ್ರೀ ಸೋಮೇಶ್ವರ ಸ್ವಾಮೀಜಿರವರ ದಿವ್ಯ ಸಂದಿಯಲ್ಲಿ ಅವತ್ತು ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರಿ ಕಾರ್ಯಕ್ರಮದೊಂದಿಗೆ ವಕೀಲಿಗರ ಸಂಘಟನೆಗಳು ಮಾಡುತ್ತೆ ಮತ್ತು ಆ ಕಾರ್ಯಕ್ರಮದಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಎಲ್ಲರೂ ಕೂಡ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಇರ್ತಾರೆ ಇವತ್ತು ಬೆಳಗ್ಗೆ ಸನ್ಮಾನ್ಯ ಮಾಜಿ ಸಚಿವರು ಶಾಸಕರ ಜಿ ಟಿ ದೇವೇಗೌಡರು ಮತ್ತು ಶಾಸಕರಾದಂಥ ಚಾಮರಾಜ್ ಶಾಸ ಶಾಸಕರಾದಂಥ ಹರೀಶ್ ಗೌಡರು ಕೆಆರ್ ಕ್ಷೇತ್ರ ಶಾಸಕರಂಥ ಶ್ರೀ ವತ್ಸಣ್ಣರವರು ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹರವರು ಮತ್ತು ಹಲವಾರು ಗಣ್ಯರುಗಳು ನಗರ ಸದಸ್ಯರು ಮಾಜಿ ಮಹಾಪೌರರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರೆಲ್ಲರೂ ಎಲ್ಲರೂ ಕೂಡ ಸೇರಿ ಇವತ್ತು ಬಂದಂತಮ್ಮ ತಮ್ಮ ದೇವಸ್ಥಾನದ ಮುಂಭಾಗ ಪೂಜೆಯನ್ನು ಸಲ್ಲಿಸಿ ಪ್ರಚಾರ ವಾಹನ ಮತ್ತು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದಾರೆ ಮತ್ತು ಜೊತೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳ್ತಕ್ಕಂಥ ವಿಚಾರ ಏನಿಲ್ಲ ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರವೇ ನಾಡಪ್ರಭು ಕೆಂಪೇಗೌಡರು ಐನೂರ ಹದಿನಾರನೇ ವರ್ಷ ಜಯಂತಿ ಅಂತ ಹೇಳಿದ್ರೆ ಅವ್ರ ಅವಧಿ ನಾನೂರ ಎಂಬತ್ತ ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಬೆಂದ ಕಾಳು ಅಂತಕ್ಕಂಥ ಒಂದು ಗ್ರಾಮವನ್ನ ಇವತ್ತು ಬೆಂಗಳೂರು ಅಂತ ಹೇಳಿ ಇಂಟರ್ ನ್ಯಾಷನಲ್ ಆ ಒಂದು ಬೆಂಗಳೂರನ್ನ ಇವತ್ತು ತಂದಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ರೆ ಅವತ್ತು ನಾಡಪ್ರಭು ಕೆಂಪೇಗೌಡರು ಅವರು ಇಟ್ಟಂತಹ ಕಾಳಜಿ ಪ್ರತಿ ಸಮುದಾಯಕ್ಕೂ ಕೂಡ ಅವಕಾಶಗಳಾಗಬೇಕು ಕಾಟನ್ ಪೇಟೆ ಇರಬಹುದು ಅಥವಾ ಬಿನ್ನಿಪೇಟೆ ಪೇಟೆ ಇರಬಹುದು ಅಥವಾ ಎಲ್ಲ ಸಮುದಾಯ ಆ ವರ್ತಕ ಸಮುದಾಯಗಳಿಗೆ ಒಂದೊಂದು ಪೇಟೆಯನ್ನು ಬಂಗಾರ ಪೇಟೆ ಅಂತೇಳಿ ಬಂಗಾರ ವ್ಯಾಪಾರ ಮಾಡತಕ್ಕಂಥವ್ರಿಗೆ ಬಂಗಾರ ಪೇಟೆಗಳು ಈಗ ಎಲ್ಲರಿಗೂ ಪೇಟೆಯನ್ನು ಕಟ್ಕೊಡ್ಬೇಕು ಮತ್ತೆ ಎಲ್ಲಾ ಸಮುದಾಯದವರು ಯಾ ಹೇಗೆ ಬದುಕಬೇಕು ಅಂತಕ್ಕಂಥದ್ದನ್ನ ತಿಳಿಸ್ಕೊಟ್ಟಂಥ ವಿಚಾರ ಹಾಗಾಗಿ ಇದು ಒಕ್ಕಲಿಗ ಸಮುದಾಯಕ್ಕೆ ಸೀಮಿತವಾದಂತ ಕಾರ್ಯಕ್ರಮ ಅಲ್ಲ ಅಂತೇಳಿ ನಮ್ಮ ಸಮುದಾಯದ ಎಲ್ಲರೂ ಕೂಡ ಬಂಧುಗಳು ಇವತ್ತು ಸೇರಿ ಇತರ ಎಲ್ಲ ಸಮುದಾಯದವರು ಕೂಡ ಎಲ್ಲ ಯಾರು ಪ್ರಜ್ಞಾವಂತ ಸಂಘ ಸಂಸ್ಥೆಗಳ ಮುಖಂಡರುಗಳಿದ್ದಾರೆ ಮತ್ತು ಮೈಸೂರು ನಗರದ ನಾಗರಿಕರು ಎಲ್ಲಾ ಜನಾಂಗದವ್ರಿಗೂ ನಾವು ನಮ್ಮ ಸಮುದಾಯದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಹೇಳಿದ್ದಾನೆ ಶುಕ್ರವಾರ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ತಾವೆಲ್ಲರೂ ಸಹಕಾರ ಮಾಡಬೇಕು ಆ ಕಾರ್ಯಕ್ರಮದಲ್ಲಿ ಬರಬೇಕು ಕೆಂಪೇಗೌಡರು ಅವರ ಬದುಕಿನ ವಿಚಾರಗಳನ್ನು ಅಲ್ಲಿ ತಿಳಿಸ್ಲಾಗುತ್ತೆ ಮತ್ತು ಜೊತೆಯಲ್ಲಿ ಪ್ರತಿಬಂಧಿತ ವಿದ್ಯಾರ್ಥಿಗಳಿಗೆ ಸಮುದಾಯದ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮಗಳು ಇರುತ್ತೆ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಮೈಸೂರಿನ ನಾಗರಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕು ಅಂತೇಳಿ ನಮ್ಮ ಏನು ಈ ಕೆಂಪೇಗೌಡ ಆಚರಣಾ ಸಮಿತಿ ಪರವಾಗಿ ವತಿಯೇ ನಾವೆಲ್ಲ ಸಭೆಯನ್ನು ಸೇರಿದಿವಿ ಮಹಿಳಾ ಮುಖಂಡರು ಮತ್ತು ನಮ್ಮ ಪುರುಷ ಮುಖಂಡರುಗಳು ಈ ಸಭೆಯ ಮುಖಾಂತರ ಈ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತೀವಿ ಉತ್ಸವಗಳು ಮೆರವಣಿಗೆ ಮೂಲಕ ಉತ್ಸವ ಉತ್ಸವಗಳು ಬರುತ್ತೆ ಕಲಾ ತಂಡಗಳು ಸಾಕಷ್ಟು ಕಲಾ ತಂಡಗಳು ಆ ಕೆಂಪೇಗೌಡರ ಜಯಂತಿಗೆ ಮೆರುಗು ಕೊಡ್ತಕ್ಕಂತ ವಿಶೇಷವಾದ ಕಲಾ ತಂಡಗಳನ್ನ ವಿನೂತನವಾಗಿ ಅಂತ ಕರ್ಕೊಂಡು ತರಬೇಕು ಅಂತಕ್ಕಂಥ ಚಿಂತನೆಗಳನ್ನ ಚುನಾಯಿತ ಜನಪ್ರತಿನಿಧಿಗಳು ಸಂಘ ಸಂಸ್ಥೆಯ ಮುಖಂಡರು ಕೂಡ ಹೇಳಿದ್ದಾರೆ ಹಾಗಾಗಿ ಭವಿಷ್ಯ ಇಷ್ಟು ವರ್ಷಕ್ಕಿಂತ ಈ ವರ್ಷ ವಿಶೇಷವಾಗಿ ಏನು ಪ್ರೊಸೆಷನ್ ಬರುತ್ತೆ ಆ ಪ್ರೊಸೆಷನ್ ಬಹಳ ವಿಜೃಂಭಣೆ ಇರತಕ್ಕಂಥ ಇದು ವಿಜೃಂಭಣೆಯಿಂದ ಆಗಿತ್ತು ಅಂತಕ್ಕಂಥದ್ದು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಭಾ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಅವರಿಗೆ ನಾವು ಅವ್ರಿಗೆ ಗೌರವಿಸ್ತಕ್ಕಂಥದ್ದು ಮತ್ತು ಜೊತೆಲಿ ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಸಮಾಜ ಸೇವೆ ಮಾಡ್ತಿರ್ತಕ್ಕಂಥವ್ರು ಇರ್ಬೋದು ಅಥವಾ ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಇರ್ಬೋದು ವಿವಿಧ ಕ್ಷೇತ್ರಗಳಲ್ಲಿ ರೈತರಿರ್ಬೋದು ಈ ಥರದವ್ರಿಗೆ ಆಯ್ದಂಥವ್ರಿಗೆ ಅವತ್ತು ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ಆ ಕಾರ್ಯಕ್ರಮದಲ್ಲಿ ಮಾಡ್ತಾರೆ ಸರ್ಕಾರಕ್ಕೆ ಬೇಡಿಕೆಯನ್ನು ಅವತ್ತು ವೇದಿಕೆಯಲ್ಲಿ ಬಹಳ ಜನ ಮಾತಾಡ್ತಾರೆ ನಮ್ಮ ಏನಿದ್ದಾರೆ ಅವತ್ತು ನಾಯಕಿಗಳು ಅವತ್ತು ವೇದಿಕೆಯಲ್ಲಿ ಅವತ್ತು ಮಾತಾಡ್ತಾರೆ ಒಟ್ಟಾರೆ ನಮ್ಮ ಒಕ್ಕಲಿಗ ಬಂಧುಗಳ ಮನವಿ ಏನಂತ ಹೇಳಿದ್ರೆ ನಾಡಪ್ರಭು ಕೆಂಪೇಗೌಡರನ್ನ ಈ ನಮ್ಮ ಮೈಸೂರು ಭಾಗದಲ್ಲಿ ಮೂರ್ನಾಲ್ಕು ಭಾಗಗಳಲ್ಲಿ ಸ್ಟ್ಯಾಚ್ಯೂಗಳು ಇರ್ತಕ್ಕಂಥದ್ದು ಚಿಂತನೆಗಳನ್ನು ಮಾಡಿದ್ದಾರೆ ಮತ್ತು ಈಗಾಗಲೇ ಹಾಲನಳ್ಳಿ ವೃತ್ತದಲ್ಲಿ ಅಲ್ಲೊಂದು ಸ್ಟ್ಯಾಚ್ಯೂನ ಕೂಡ ಹಾಕಿದ್ದಾರೆ ಸರ್ಕಾರಕ್ಕೆ ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಗುತ್ತುವರ್ಜಿ ತಗೊಂಡು ಅಲ್ಲಿ ಅದನ್ನು ಈಗಾಗಲೇ ಅದು ವ್ಯವಸ್ಥೆಯನ್ನು ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ಅದನ್ನು ಸೂಕ್ತವಾಗಿ ಭದ್ರತೆ ಕಲ್ಪಿಸ್ಕೊಡ್ಬೇಕು ಸರ್ಕಾರನೇ ಅದನ್ನು ಸಿದ್ಧಪಡಿಸ್ಬೇಕು ಅಂತ ನೋಖ